ನಿಧಾನವಾಗಿ ಮಂತ್ರದ ಮೊದಲ ಸಾಲುಗಳು ಅವಳ ಒಣಗಿ ಹೋದ ತುಟಿಗಳ ಮೇಲೆ ಕದಲತೊಡಗಿದವು. ಅದಕ್ಕೆ ಪ್ರಸ್ಥಾನ ಮಂತ್ರವೆನ್ನುತ್ತಾರೆ. ಹೇಳಿಕೊಳ್ಳುವುದಕ್ಕೆ ತುಂಬ ಕಷ್ಟದ ಮಂತ್ರವೇನಲ್ಲ. ಒಂದೇ ವೈಶಿಷ್ಟ್ಯವೆಂದರೆ ಈ ಮಂತ್ರ ಹೇಳಿಕೊಳ್ಳುವಾಗ ಎರಡೂ ಕೈಗಳ ಹತ್ತು ಬೆರಳುಗಳನ್ನ ಚೇಳಿನ ಕೊಂಡಿಗಳಂತೆ ಒಂದರ ಮೇಲಕ್ಕೊಂದು ಮಕ್ಕಳು ಹೆಣದಂತೆ ಹೆಣೆಯುತ್ತಾ ಹೋಗಬೇಕು. ಮಂತ್ರದ ಒಂದು ವರಸೆ ಮುಗಿದು ಎರಡನೆಯ ಪಠಣ ಆರಂಭವಾಗುತ್ತಿದ್ದಂತೆಯೇ ಹೆಣೆದ ಬೆರಳುಗಳನ್ನ ಮಂತ್ರದ ಉಚ್ಚಾರಣೆಗೆ ಅನುಗುಣವಾಗಿ ಬಿಚ್ಚಿಕೊಳ್ಳುತ್ತಾ ಹೋಗಬೇಕು. ಇದಕ್ಕೆ ಆರೋಹಣ ಅವರೋಹಣವೆನ್ನುತ್ತಾರೆ. ಮೂರನೆಯ ಬಾರಿಗೆ ಮಂತ್ರವನ್ನ ಏರುದನಿಯಲ್ಲಿ ಪಠಿಸಬೇಕು. ಕೊನೆಯದಾಗಿ ಮತ್ತೆ ಬೆರಳುಗಳನ್ನ ಚೇಳ ಕೊಂಡಿಗಳಂತೆ ಹೆಣೆಯಬೇಕು. ಪಳಗಿದ ಮಾಟಗಾತಿಗೆ ಯಾವುದೂ ಕಷ್ಟವಲ್ಲ. ಮರೆತು ಹೋದ ಮಂತ್ರ ಲೀಲಾಜಾಲವಾಗಿ ನೆನಪಿಗೆ ಬರುತ್ತಿದೆ. ಹೆಣೆದ ಬೆರಳನ್ನ ಎರಡು ಬಾರಿ ಬಿಚ್ಚಿ ಮೂರನೆಯ ಬಾರಿಗೆ ಹೆಣೆಯತೊಡಗಿದ್ದಾಳೆ. ಉಳಿದಿರುವುದು ಇನ್ನು ಕೆಲವೇ ಕ್ಷಣ. ಅಲ್ಲಿ ಹದಿನಾರಂಕಣದ ಮನೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಿಲನದ ಸುಖವುಂಡು ಮೈಮರೆತು ಮಲಗಿರುವ ಸೀತಾರಾಮು ಅಕಸ್ಮಾತ್ ತನ್ನ ಸುತ್ತು ವಿಶೇಷ ದಿಗ್ಬಂಧನ ಹಾಕಿಕೊಳ್ಳದೆ ಇದ್ದ ಪಕ್ಷದಲ್ಲಿ ಮಂತ್ರ ಪಠಣದ ಮೂರನೆಯ ವರಸೆ ಮುಗಿಯುತ್ತಿದ್ದಂತೆಯೇ ಕಿಬ್ಬೊಟ್ಟೆಯ ಒಳಗೊಂದು ಗೋಳ ಸ್ಫೋಟಿಸಿತೇನೋ ಎಂಬಂತೆ ಮಲಗಿದ್ದಲ್ಲೇ ಒಡಲು ಬಿರಿದು ಹೋಗಿ ಭಯಾನಕ ರೀತಿಯಲ್ಲಿ ಸಾಯುತ್ತಾನೆ. ಅದು ನಿಶ್ಚಿತ. ಮಂತ್ರದ ಮೂರನೆಯ ವರಸೆ ಮುಕ್ತಾಯಕ್ಕೆ ಬರುತ್ತಿದ್ದಂತೆಯೇ ತೇಜಮ್ಮನ ಕಣ್ಣುಗಳಲ್ಲಿ ಒಂದು ಪೈಶಾಚಿಕ ನಗೆ ಹರಡತೊಡಗಿತು. ಅಷ್ಟರಲ್ಲಿ ಎಂದು ದೊಡ್ಡ ಸದ್ದಿನೊಂದಿಗೆ ಬಿಕ್ಕಳಿಸಿದವಳೆ ಫಣಂಗನೆ ತರಕು ಬಂಡೆಯ ಮೇಲಕ್ಕೆ ಹಾರಿದ ಇನಿ ಅದೇಕೋ ಮಾಟಗಾತಿಯ ಕೈಬೆರಳನ್ನ ಬಲವಾಗಿ ಕಚ್ಚಿಬಿಟ್ಟಳು. ಹೆಣೆದ ಬೆರಳು ಮಂತ್ರದ ವರಸೆ ಮುಗಿಯೋದ್ರೊಳಗಾಗಿ ಬಿಟ್ಟು ಹೋಗುವಂತೆ ಕಚ್ಚಿದ್ದಳು. ಅಯ್ಯ ಕೂಸೆ ಎಂಬ ಉದ್ಗಾರದೊಂದಿಗೆ ಮಂತ್ರ ಪಠಣವನ್ನ ನಿಲ್ಲಿಸಿ ಕೈ ಚೆಲ್ಲಿಬಿಟ್ಟಳು ತೇಜಮ್ಮ. ಸೀತಾರಾಮುವಿನ ಹತ್ಯೆಗೆ ಅಣಿಯಾಗಿದ್ದ ತನ್ನನ್ನ ಅಷ್ಟು ಅನಿರೀಕ್ಷಿತವಾಗಿ ನಾಗವಲ್ಲಿ ತಡೆದು ಬಿಟ್ಟಾಳೆಂದು ನಿರೀಕ್ಷೆ ಮಾಡದಿದ್ದ ಅವಳ ಮುಖದಲ್ಲಿ ಅಸಹನೆಗಿಂತ ಹೆಚ್ಚಾಗಿ ಒಂದು ಆಶ್ಚರ್ಯ ಮನೆ ಮಾಡಿತ್ತು. ಅವನು ಹೆತ್ತವನಲ್ಲ, ಹುಟ್ಟಿಸಿದವನಲ್ಲ. ತನ್ನ ಬಣ್ಣ, ಕಣ್ಣು, ಮೈಕಟ್ಟು, ಮೂಳೆ, ಮಾಂಸ, ಮಜ್ಜೆ ಯಾವುದನ್ನೂ ಬಸಿದು ಕೊಟ್ಟವನಲ್ಲ. ಆದರೂ ಹುಟ್ಟಿದಾಗಿನಿಂದ ಎದೆಗೆ ಅವಚಿಕೊಂಡು ಸಾಕಿದವನು. ಆ ಮಮತೆ ಇರಬೇಕು. ಸಾಕಿದವನನ್ನ ಕೊಲ್ಲಬೇಡವೆಂಬಂತೆ ಕೈ ಹಿಡಿದಿದ್ದಾಳೆ ಇನಿ. ಮಗುವಿನ ವಿನಂತಿಗೆ ಇಲ್ಲವೆನ್ನುವುದೇಕೆ? ಆಟ ಮುಗಿಯುತ್ತಾ ಬಂದಿದೆ. ಇನ್ನು ಕೆಲವೇ ಗಂಟೆಗಳ ಸಂಗತಿ. ಮಳೆಯ ಮೊದಲ ಹನಿಗೆ ನಾಲಗೆ ಒಡ್ಡುವ ತನಕ ಈ ನಾಗವಲ್ಲಿ ಎಂಬುದೊಂದು ಮನುಷ್ಯ ಸೃಷ್ಟಿಯ ಕೂಸು. ನಾಲಗೆಯ ತುದಿಗೆ ಹನಿ ಬಿದ್ದ ಮರುಕ್ಷಣದಿಂದ ಅದು ತನ್ನ ಕೈಯಲ್ಲೊಂದು ಆಯುಧ.
ಆಮೇಲೆ ಅಗ್ನಿನಾಥನದೆಷ್ಟು ಹೊತ್ತು, ಈ ಸೀತಾರಾಮುವಿನದು ಯಾವ ಲೆಕ್ಕ? ಹಾಗಂದುಕೊಂಡೇ ಪ್ರಸ್ಥಾನ ಮಂತ್ರ ಪ್ರಯೋಗವನ್ನ ಕೊನೆಯ ಹಂತದಲ್ಲಿ ಕೈಬಿಟ್ಟು ತರಕು ಬಂಡೆಯ ಮೇಲಿಂದ ಕೆಳಕ್ಕೆ ಧುಮುಕಿದಳು ತೇಜಮ್ಮ. ಅತ್ತ ಸೀತಾರಾಮು ಸುಖದ ಆಯಾಸದಿಂದ ಸಣ್ಣಗೆ ಮುಲುಗಿದ. ವರ್ಷಗಟ್ಟಲೆ ಮೋಡದಲ್ಲೇ ತಡೆದು ನಿಂತಿದ್ದ ಮಳೆಯೊಂದು ಭೋರ್ಗರಿಸಿ ಧರೆಗಿಳಿಯುವಂತೆ ಗುಣಶಾರಿಯ ಪಕ್ವಗೊಂಡ ಗರ್ಭದೊಳಕ್ಕೆ ಶಕ್ತ ಗಂಡಸಿನಂತೆ ಭೋರ್ಗರೆದಿದ್ದ. ಮುಖದಲ್ಲಿ ತೃಪ್ತಿ ಇತ್ತು. ಅದು ಪಡೆದ ತೃಪ್ತಿಯಲ್ಲ, ಕೊಡಮಾಡಿದ ತೃಪ್ತಿ. ಗುಣಶಾರಿಯಲ್ಲೊಂದು ಹೊಸ ಜೀವ ಮೂಡಿಸಿದ ಸಂತೃಪ್ತಿ. ಆದರೆ ಸರ್ಪ ಸಂತತಿಯಾದ ಯಾವ ಇನಿಯನ್ನ ತಾನು ಕೆಲವೇ ಗಂಟೆಗಳ ಕೆಳಗೆ ಬೆಂಕಿ ಹಚ್ಚಿ ಸುಟ್ಟು ಬಿಡಲು ನಿರ್ಧರಿಸಿದ್ದನೋ, ಈಗ ಅದೇ ಇನಿ ಈಗ ಅದೇ ಇನಿ ತನ್ನನ್ನ ದಾರುಣವಾದದ್ದೊಂದು ಸಾವಿನಿಂದ ರಕ್ಷಿಸಿದಳು ಎಂಬುದು ಅವನಿಗೆ ಆ ಕ್ಷಣದಲ್ಲಿ ಗೊತ್ತಾಗಲಿಲ್ಲ. ಅವನಿಗಿಂತಲೂ ಗುಣಶಾರಿ ದಣಿದಿದ್ದಳು. ಹಡೆದವಳ ದಣಿವು ದೊಡ್ಡದು. ಅವನಿಗಿಂತ ಹೆಚ್ಚಾಗಿ ಮೈಮರೆತಿದ್ದಳು. ಹದಿನಾರಂಕಣದ ಆ ಸುವಿಶಾಲ ಮನೆಯೊಳಕ್ಕೆ ಮೂರನೆಯ ಅಗೋಚರ ಪ್ರಾಣವೊಂದು ಜೀವಫಲವಾಗಿ ಕಾಲಿಟ್ಟಿತು ಎಂಬುದು ಆ ದಂಪತಿಗಳಿಗೆ ಗೊತ್ತೇ ಆಗಿರಲಿಲ್ಲ. ಅವರಿಬ್ಬರೂ ಒಂದೇ ನಗ್ನ ಶಿಲೆಯಲ್ಲಿ ಮಾಡಿದ ಎರಡು ಆಕಾರಗಳಂತೆ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಮಲಗಿಬಿಟ್ಟಿದ್ದರು. ಸನ್ನಿವೇಶ ಬದಲಾಗ್ತಾ ಇದೆ. ಅವರ್ಯಾರೂ ಬೆಟ್ಟ ಇಳಿದು ಬರುವಂತಿಲ್ಲ, ಬಂದು ಪರಮ ಗುರುವಿನ ಕಪಾಲವನ್ನ ಆಯ್ದುಕೊಳ್ಳುವಂತಿಲ್ಲ. ಇರುವವರು ಏಳೇ ಜನ, ಎಂಟು ದಿಕ್ಕುಗಳಿಗೂ ಪಹರೆ ನಿಲ್ಲಬೇಕು. ಎಂಟನೇ ದಿಕ್ಕಿಗೆ ಮುಖ ಮಾಡಿಕೊಂಡು ಸ್ವತಃ ಅಗ್ನಿನಾಥ ಕುಳಿತಿದ್ದಾನೆ. ಕ್ಷೀರಹುಣಸಿಯ ಜೋಗೇರ ಗುಡ್ಡದ ತಪ್ಪಲಲ್ಲಿ ತಮ್ಮ ಪರಮ ಗುರುವಾದ ಕಪಾಲನಾಥರು ಗತಪ್ರಾಣರಾಗಿ ಮಲಗಿದ್ದಾರೆ ಎಂಬುದು ಬಹುಶಃ ಅಗ್ನಿನಾಥನಿಗೊಬ್ಬನಿಗೆ ಬಿಟ್ಟರೆ ಬೆಟ್ಟದ ಮೇಲಿದ್ದವರ್ಯಾರಿಗೂ ಗೊತ್ತೇ ಆಗಿರಲಾರದು. ಅಷ್ಟು ಕ್ಷಿಪ್ರವಾಗಿ, ಅಷ್ಟು ನಿರ್ದಯಿಯಾಗಿ ಅವರನ್ನ ಕೊಂದು ಹಾಕಿದ್ದಳು ತೇಜಮ್ಮ. ಅದೆಷ್ಟು ವರ್ಷಗಳ ಸೇಡಿತ್ತೋ ಅವರ ಮೇಲೆ. ಬೆಟ್ಟದ ಬುಡದ ಅನಾಥ ಶವವನ್ನಾಗಿ ಮಾಡಿಬಿಟ್ಟಳು. ತನ್ನ ಹೊರತು ಕಪಾಲನಾಥರ ಸಾವಿಗೆ ಮತ್ತೊಂದು ಸಾಕ್ಷ್ಯ ಕೂಡ ಇಲ್ಲಿಲ್ಲ ಅಂದುಕೊಂಡಳು ನಿಹಾರಿಕಾ. ಅವಳು ಅವಿತುಕೊಂಡಂತೆ ಕುಳಿತಿದ್ದ ಜಾಗದಿಂದ ಅವಳಿಗೆ ಎಲ್ಲವೂ ನಿಚ್ಚಳವಾಗಿ ಕಾಣುತ್ತಿತ್ತು. ಕಣ್ಣುಗಳು ಕತ್ತಲಿಗೆ ಚೆನ್ನಾಗಿ ಹೊಂದಿಕೊಂಡಿದ್ದವು. ಬೆಟ್ಟದ ತುತ್ತ ತುದಿಯಲ್ಲಿ ಕದಲುತ್ತಿದ್ದ ಅಘೋರರ ನೆರಳುಗಳಿಂದ ಹಿಡಿದು ಬೆಟ್ಟದ ಕಿಬ್ಬೊಟ್ಟೆಯ ಮೇಲೆ ತಮ್ಮೊಳಗೆ ತಾವೇ ವಾದಕ್ಕೆ ಬೀಳುತ್ತಿದ್ದ ತೇಜಮ್ಮ ಮತ್ತು ಇನಿಯ ತನಕ ಎಲ್ಲವೂ ನಿಚ್ಚಳವಿತ್ತು. ಆದರೆ ತೇಜಮ್ಮನ ಬೆನ್ನ ಹಿಂದೆಯೇ ಬೆಟ್ಟ ಹತ್ತುತ್ತಿರುವ ತಾನು ಕೊಂಚವೂ ಅವಸರ ಮಾಡಿಕೊಳ್ಳುವಂತಿಲ್ಲ. ತೇಜಮ್ಮನವು ಚಿರತೆಗಣ್ಣು. ಅಂತಹ ಕತ್ತಲಿನಲ್ಲಿ ಬಾಬಾ ಕಪಾಲನಾಥರನ್ನೇ ಗಮನಿಸಿ ಗುರುತಿಸಿದಳು ಎಂದ ಮೇಲೆ ಬೆನ್ನ ಹಿಂದೆಯೇ ಬೆಟ್ಟವೇರಿ ಬರುತ್ತಿರುವ ತನ್ನನ್ನ ಗುರುತಿಸೋದು ಮಾಟಗಾತಿಗೆ ಕಷ್ಟವಲ್ಲ. ಅಕಸ್ಮಾತ್ ನನ್ನ ಇರುವಿಕೆಗೆ ಗೊತ್ತಾಗಿ ಬಿಟ್ಟರೆ ಅವಳು ಸುಮ್ಮನಿರುವವಳು ಅಲ್ಲ. ಅಂತಿಮ ಯುದ್ಧದ ಮೊದಲ ಸುತ್ತು ಬೆಟ್ಟದ ಕಿಬ್ಬೊಟ್ಟೆಯಲ್ಲೇ ಪ್ರಾರಂಭವಾಗಿ ಬಿಡುತ್ತದೆ. ಅದಾಗ ಕೂಡದು. ಹಾಗಂತ ಖುದ್ದು ಅಗ್ನಿನಾಥ ಅಪ್ಪಣೆ ಮಾಡಿದ್ದಾನೆ. ಅಂತಿಮ ಯುದ್ಧದ ಹಿಸ್ಸೆ ಏನಿದ್ದರೂ ಅವನದೇ.
ಹೀಗಾಗಿ ನಿಹಾರಿಕಾ ಅವಿತು ಕುಳಿತಿದ್ದಾಳೆ. ಒಮ್ಮೆ ಕುಳಿತಲ್ಲಿಂದಲೇ ತಪ್ಪಲಿನತ್ತ ಇಣುಕಿ ನೋಡಿದಳು. ಬಾಬಾ ಕಪಾಲನಾಥರ ಶವ ಅಲ್ಲಿ ಆಕಾಶಮುಖಿಯಾಗಿ ಬಿದ್ದಿತ್ತು. ಏಕೋ ನಿಹಾರಿಕಾಳ ಕಣ್ಣಲ್ಲಿ ನೀರಾಡಿದವು. ಆತನಕ ಅವಳು ಕಪಾಲನಾಥರನ್ನ ನೋಡಿದವಳಲ್ಲ, ಮಾತನಾಡಿದವಳಲ್ಲ, ಅವರಿಂದ ವಿದ್ಯೆ ಕಲಿತವಳಲ್ಲ. ಆದರೂ ಅಂಥ ಪರಮ ಗುರುವಿನ ಸಾವಿಗೆ ಮನಸ್ಸು ಆರ್ದ್ರಗೊಳ್ಳುತ್ತದೆ. ಅವರ ಪಾರ್ಥಿವಕ್ಕೊಂದು ಗೌರವಯುತವಾದ ವಿದಾಯವನ್ನು ಹೇಳಲಾಗದ ಸ್ಥಿತಿ ತನ್ನದು. ತನ್ನ ಗಂಡನನ್ನ ಇವತ್ತಿನ ಈ ಅಗ್ನಿನಾಥನನ್ನಾಗಿ ರೂಪಿಸಿದ ಗುರುವಿನ ಶವಕ್ಕೊಂದು ಸಂಸ್ಕಾರವನ್ನೂ ಒದಗಿಸಲು ಆಗುತ್ತಿಲ್ಲ. ಅಘೋರ ಪ್ರಪಂಚದ ಇತಿಹಾಸದಲ್ಲೇ ಹೀಗೆ ಗುರು ಒಬ್ಬ ಅನಾಥ ದೇಹಿಯಾಗಿ ನೆಲಕ್ಕೆ ಒರಗಿರಲಾರ. ಗುರುವಿನ ಕಪಾಲಕ್ಕಾಗಿ ಅಘೋರಿಗಳು ತಮ್ಮ ಪ್ರಾಣ ಪಣಕ್ಕಿಟ್ಟಾದರೂ ಬಡಿದಾಡುತ್ತಾರೆ. ಅವರ ಪಾಲಿಗೆ ಅದು ಅಮೃತ ಪಾತ್ರೆ. ಆದದ್ದಾಗಿ ಬಿಡಲಿ, ಮಾಟಗಾತಿಯ ಸಮಸ್ತ ಕ್ರೌರ್ಯವು ತನ್ನ ಮೇಲೆ ಮುಗಿಬೀಳಲಿ. ದಡದಡನೆ ಬೆಟ್ಟವಿಳಿದು ಹೋಗಿ ಪರಮ ಗುರುವಿಗೊಂದು ಅಂತಿಮ ವಂದನೆ ಸಲ್ಲಿಸಿ ಬಂದು ಬಿಡುತ್ತೇನೆ. ಬೆಳಕು ಹರಿದು ಅಂತಿಮ ಯುದ್ಧ ಮುಗಿದು ಗೆಲುವು ಲಭ್ಯವಾದದ್ದೇ ಆದಲ್ಲಿ ಬೆಟ್ಟದ ನೆತ್ತಿಯ ಮೇಲಿರುವ ಅಘೋರಿಗಳು ಇಳಿದು ಬಂದು ಅಂತಿಮ ಸಂಸ್ಕಾರದ ವ್ಯವಸ್ಥೆ ಮಾಡುತ್ತಾರೆ. ಆ ಹಕ್ಕು ಅವರಿಗೆ ಮಾತ್ರ ಇದೆ. ಉಳಿದದ್ದೇನು ಮಾಡಲಾಗದಿದ್ದರೂ ಗುರುವಿನ ದೇಹಕ್ಕೆ ತಾನು ಪಹರೆ ನಿಲ್ಲಬಹುದಲ್ಲವೇ ಅಂದುಕೊಂಡಳು ನಿಹಾರಿಕಾ. ಮತ್ತೊಮ್ಮೆ ಬಾಬಾ ಕಪಾಲನಾಥರ ಪಾರ್ಥಿವದ ಕಡೆಗೆ ಇಣುಕಿ ನೋಡಿದಳು. ಆಗ ನಡುಗಿತು ಬೆನ್ನು. ಅಲ್ಲಿ ಕಂಡ ದೃಶ್ಯ ನಿಹಾರಿಕಾಳಂಥ ಸಾಧಕಿಯನ್ನೇ ಒಂದು ಕ್ಷಣದ ಮಟ್ಟಿಗೆ ಆಶ್ಚರ್ಯದಿಂದ ಕಂಪಿಸಿ ಹೋಗುವಂತೆ ಮಾಡಿತು. ಮಲಗಿದ್ದ ಕಪಾಲನಾಥರ ದೇಹ ಮಲಗಿದಂತೆಯೇ ಇದೆ. ಆ ಶವದಿಂದ ಸುಮಾರು ನೂರು ಗಜಗಳ ದೂರದಲ್ಲಿ ಯಾವುದೋ ಕೆಲವು ಆಕೃತಿಗಳು ನಿಧಾನವಾಗಿ ಕದಲು ಬರುತ್ತಿರುವುದು ಕಾಣಿಸುತ್ತಿದೆ. ಮೊದಮೊದಲು ಅದು ಹತ್ತಿಪ್ಪತ್ತು ಜನರ ಗುಂಪಿರಬೇಕು ಅನ್ನಿಸಿತು. ಬರಬರುತ್ತಾ ನೆರಳುಗಳ ಸಂಖ್ಯೆ ಹೆಚ್ಚಾಗತೊಡಗಿತು. ಅವರೆಲ್ಲ ಗಂಡಸರೇ, ಕತ್ತಲಲ್ಲೇ ನಡೆದು ಬರ್ತಾ ಇದ್ದಾರೆ. ಯಾರ ಕೈಯಲ್ಲೂ ಉರಿವ ದೊಂದಿಗಳಿಲ್ಲ, ದೀಪಗಳಿಲ್ಲ. ಆದರೆ ಅವರ ಹೆಜ್ಜೆ ತಡವರಿಸುತ್ತಿಲ್ಲ. ಸುಮಾರು ಮುನ್ನೂರು ಜನ. ಅವರು ಶ್ರೀರಕುಣಸಿ ಗ್ರಾಮದವರಂತೂ ಅಲ್ಲ. ಇಡೀ ಊರು ಗುಳೆ ಎದ್ದು ಹೋಗಿದೆ. ಹಾಗಾದರೆ ಶಂಭೋ ಶಂಕರ ಎಂಬ ಸಿಡಿಲ ಗರ್ಜನೆಯೊಂದು ಇದ್ದಕ್ಕಿದ್ದಂತೆ ಇಡೀ ಬೆಟ್ಟವನ್ನ ನಡುಗಿಸಿ ಹಾಕಿತು. ಸುಮಾರು ಮುನ್ನೂರು ಜನ ಅಘೋರಿಗಳು ಒಂದು ವ್ಯವಸ್ಥಿತ ಪಡೆಯಂತೆ ನುಗ್ಗಿ ಬಂದು ತಮ್ಮ ಪರಮ ಗುರುವಿನ ದೇಹವನ್ನ ಅನಾಮತ್ತಾಗಿ ಎತ್ತಿಕೊಂಡರು. ಗುಂಪಿನಲ್ಲಿದ್ದ ಕೆಲವರಾಗಲೇ ಭೀವತ್ಸಕಾರಕವಾದ ಶಿವತಾಂಡವ ನೃತ್ಯ ಆರಂಭಿಸಲು ತಮ್ಮ ಡಮರುಗಗಳನ್ನ ಸಜ್ಜು ಮಾಡಿಕೊಳ್ಳತೊಡಗಿದ್ದರು. ಎಲ್ಲಿಂದಲೋ ಒಂದು ಘಂಟನಾದ, ಎರಡು ಖಡ್ಗಗಳು ಒಂದನ್ನೊಂದು ತಾಕಿದಂತಹ ಕಿಣಿಕಿಣಿ ಮತ್ತು ಮೇಘ ಗರ್ಜನೆಯಂತಹ ಓಂಕಾರ ಕೇಳತೊಡಗಿದವು. ನಿಹಾರಿಕಾಳ ಕಣ್ಣು ಆ ದೃಶ್ಯವನ್ನ ಕಂಡು ಆನಂದ ಆಶ್ಚರ್ಯಗಳಿಂದ ಹೊಳೆಯುತ್ತಿದ್ದರೆ, ಕೈಲಾಗದವರ ಫೌಜ್ ಕರ್ಕೊಂಡು ಬಂದಾನ ಎಂಬ ಅಸಡ್ಡೆಯ ಉದ್ಗಾರವೊಂದು ಮಾಟಗಾತಿಯ ಬಾಯಿಂದ ಹೊರಟಿತು. ಅವಳ ಕಣ್ಣುಗಳಲ್ಲಿ ಎಂಥದ್ದೋ ಗೇಲಿ. ಬೆಳಗಾದರೆ ಸಮಸ್ತವನ್ನು ಸರ್ವನಾಶ ಮಾಡಿಬಿಡಬಲ್ಲ ತಾಕತ್ತು ನನಗೆ ಸಿದ್ಧಿಯಾಗಲಿದೆ. ಅಂಥದ್ರಲ್ಲಿ ಈ ನಿಶ್ಶಕ್ತ ಅಘೋರರ ಫೌಜು ತನ್ನನ್ನೇನು ಮಾಡಿತು ಎಂಬ ಅಹಂಕಾರ. ಬೆಟ್ಟದ ಬುಡದಲ್ಲಿ ಅಘೋರರು ಪರಮ ಗುರುವಿನ ಶವಸಂಸ್ಕಾರಕ್ಕೆ ಏರ್ಪಾಟುಗಳನ್ನು ಪ್ರಾರಂಭಿಸಿ ಇನ್ನೊಂದು ಕಡೆ ಶಿವತಾಂಡವಕ್ಕೆ ಅಣಿಯಾಗುತ್ತಿದ್ದರೆ ತನಗದು ಸಂಬಂಧವೇ ಇಲ್ಲವೆಂಬ ಸಂಗತಿ ಎಂಬಂತೆ ಬೆಟ್ಟವೇರತೊಡಗಿದಳು ತೇಜಮ್ಮ. ಬೆತ್ತಲೇ ಇದ್ದ ಇನಿ ಮಾತ್ರ ಬೆರಗುಗಣ್ಣಿನಿಂದ ತಿರುತಿರುಗಿ ನೋಡುತ್ತಲೇ ಇದ್ದಳು. ಅವಳಿಗೆ ಸ್ಪಷ್ಟವಾಗಿ ಕಾಣಿಸುತ್ತಿದ್ದುದು ಅಘೋರರ ಪಡೆಯಲ್ಲ, ನಿಹಾರಿಕಾ. ನಿಂತಲ್ಲೇ ಸಣ್ಣಗೆ ಕಂಪಿಸಿದಳು ನಿಹಾರಿಕಾ. ಅಂತಹ ಕತ್ತಲಲ್ಲೂ ಅವಳಿಗೆ ಇನಿಯ ಕಣ್ಣು ತನ್ನನ್ನ ಕ್ಷಣಾರ್ಧದಲ್ಲಿ ಗಮನಿಸಿಬಿಟ್ಟವು ಎಂಬುದು ಅರಿವಾಗಿತ್ತು. ಬೆಟ್ಟದ ಬುಡದಲ್ಲಿ ತಲೆ ಒಡೆದು ಸತ್ತು ಬಿದ್ದಿದ್ದ ಬಾಬಾ ಕಪಾಲನಾಥರ ಶವ ಸಂಸ್ಕಾರಕ್ಕೆ ಮುನ್ನೂರು ಜನ ಅಘೋರಿಗಳ ದೊಡ್ಡ ಗುಂಪು ಆಗಮಿಸಿದ್ದು, ನಾಳೆ ಬೆಳಗಿನ ಅಂತಿಮ ಯುದ್ಧದಲ್ಲಿ ಅವರೆಲ್ಲರಿಂದಲೂ ತನ್ನ ಪತಿ ಅಗ್ನಿನಾಥನಿಗೆ ನೆರವು ದೊರೆಯುತ್ತದೆ ಎಂಬ ಆಸೆ ಮೊಳೆತದ್ದು ನಿಹಾರಿಕಾಳಿಗೆ ಎಷ್ಟು ದೊಡ್ಡ ಸಂತಸವನ್ನ ಉಂಟು ಮಾಡಿತ್ತೋ ಅದೆಲ್ಲ ಸಂತಸವನ್ನು ಇನಿಯ ಎರಡು ಪುಟ್ಟ ಕಣ್ಣುಗಳು ಹೊಸಕಿ ಹಾಕಿದ್ದವು. ನಿಹಾರಿಕಾಳಿಗೆ ಚೆನ್ನಾಗಿ ಗೊತ್ತು, ಇನಿ ಈಗ ಹಸುಗೂಸಲ್ಲ, ಅವಳು ಕೇವಲ ಸರ್ಪ ಸಂತಾನವೂ ಅಲ್ಲ, ಅವಳೀಗಾಗಲೇ ಅಂತಿಮ ಸಾಧನೆಯ ಮಹಾನ್ ಪೂಜೆಗೆ ಅಣಿಗೊಳಿಸಲ್ಪಟ್ಟಿದ್ದಾಳೆ. ಇನ್ನು ಕೆಲವೇ ಗಂಟೆಗಳ ನಂತರ ಇನಿ ಈ ಜಗತ್ತಿನ ಪರಮ ಬಲಿಷ್ಠ ಮಾಂತ್ರಿಕ ಸಾಧನವಾಗಿ ಬಿಡುತ್ತಾಳೆ. ಅದು ತೇಜಮ್ಮನ ಕೈಯೊಳಗಿನ ಖಡ್ಗ. ಅವಳಲ್ಲಿ ಈಗಾಗಲೇ ವಿಲಕ್ಷಣ ಶಕ್ತಿಗಳು ಸ್ಥಾಪಿತಗೊಂಡು ಬಿಟ್ಟಿವೆ. ತನ್ನ ಸತುವನ್ನೆಲ್ಲ ಅವಳೊಳಕ್ಕೆ ಧಾರೆ ಎರೆಯುತ್ತಿದ್ದಾಳೆ ಮಾಟಗಾತಿ. ಹುಡುಗಿಯ ನಾಲಗೆಯ ಪಸೆ ಆರದಿರಲಿ ಎಂದು ಹೆಜ್ಜೆಗೊಮ್ಮೆ ರಕ್ತ ಸ್ತನಪಾನ ಮಾಡಿಸುತ್ತಿದ್ದಾಳೆ. ಇಂಥದ್ದೊಂದು ಕೊನೆಯ ಹೋರಾಟಕ್ಕೆ ಸನ್ನದ್ಧಗೊಂಡ ಜೀವಗಳು ತಮ್ಮ ಪ್ರಾಣದ ಹಂಗು ತೊರೆದು ಕದನಕ್ಕಿಳಿದು ಬಿಡುತ್ತವೆ. ಎಂಥ ದೈವೀ ಶಕ್ತಿಯನ್ನು ಧಿಕ್ಕರಿಸಿ ಮೈಮೇಲೆ ಎರಗಿ ಬಿಡಬಲ್ಲ ರಾಕ್ಷಸತ್ವ ಮೈಗೂಡಿಸಿಕೊಂಡು ಬಿಡುತ್ತವೆ. ಹೆಚ್ಚು ಕಡಿಮೆ ಚಿದ್ರಿಯ ಮಾಟಗಾತಿ ತೇಜಮ್ಮನು ಅದೇ ಸ್ಥಿತಿಯಲ್ಲಿದ್ದಾಳೆ. ಆದರೆ ಜೀವನ ಪರ್ಯಂತ ಅವಳ ಬಗ್ಗೆ ಕೇಳಿ ಅವಳೊಂದಿಗೆ ಹೋರಾಡಿ ಅವಳ ಬಗೆಗಿನ ಭಯಗಳೇ ದೂರಾಗಿ ಬಿಟ್ಟಿವೆ. ಕದನಕ್ಕೆ ನಿಂತಾಗ ಅವಳದ್ದೊಂದು ಕೈ ಮೇಲಾದರೆ, ಒಂದು ಮಂತ್ರ ತನ್ನದಕ್ಕಿಂತ ಸ್ಫುಟವಾದರೆ ಅಲ್ಲಿಗೆ ಮುಗಿಯಿತು. ಸಾವು ಕಟ್ಟಿಟ್ಟ ಬುತ್ತಿ. ತೇಜಮ್ಮನೊಂದಿಗೆ ಬಡಿದಾಡೋದು ಸುಲಭ. ಒಂದೋ ಅವಳನ್ನ ಕೊಲ್ಲಬೇಕು, ಆಗದಿದ್ದಲ್ಲಿ ಅವಳಿಂದ ಹತಳಾಗಬೇಕು. ಇನಿಯ ಸಂಗತಿ ಹಾಗಲ್ಲ. ಆಕಾರದಲ್ಲಿ ಅದೊಂದು ಕೂಸು, ಕೊಲ್ಲುವುದಾದರೂ ಹೇಗೆ? ಮದುವೆಯಾದ ಇಷ್ಟೊಂದು ವರ್ಷಗಳ ತನಕ ಇಂಥದ್ದೊಂದು ಅಂತಿಮ ಯುದ್ಧಕ್ಕೆಂದೇ ಒಡಲು ಬರಿದಾಗಿಟ್ಟುಕೊಂಡು ಒಂದು ಮಗುವಿಗಾಗಿ ಹಂಬಲಿಸುತ್ತಾ ಕಾದು ಕುಳಿತಿರುವವಳು ತಾನು. ಯಾವತ್ತಾದರೂ ಚಿಗಿತು ಫಲ ಕೊಡಬೇಕಾದ ಮಾತೃಗರ್ಭ. ಸಣ್ಣದೊಂದು ಹಾವನ್ನು ಕೊಂದರೂ ಗರ್ಭಕ್ಕೆ ಮಾತೃದೋಷ ಮುತ್ತಿಕೊಳ್ಳುತ್ತದಂತೆ. ಅಂಥದ್ರಲ್ಲಿ ತಾನು ಇನಿಯನ್ನ ಕೊಲ್ಲಲು ಸಾಧ್ಯವೇ?
ದಾಪುಗಾಲಿಕ್ಕಿಕೊಂಡು ಬೆಟ್ಟವೇರುತ್ತಿದ್ದ ತೇಜಮ್ಮನ ಜೊತೆ ಜೊತೆಯಾಗಿ ಪುಟ್ಟ ಬಂಡೆಗಳ ಮೇಲೆ ಚಕಚಕನೆ ಕಾಲಿಡುತ್ತಾ ಹತ್ತಿ ಹೋಗುತ್ತಿದ್ದ ಇನಿ ಪ್ರತಿ ಎರಡು ಹೆಜ್ಜೆಗೊಮ್ಮೆ ಹಿಂದಕ್ಕೆ ತಿರುಗಿ ಕತ್ತಲ ಆಳದಲ್ಲಿ ನಿಂತಿದ್ದ ನಿಹಾರಿಕಾಳನ್ನ ಹುಡುಕುತ್ತಿತ್ತು. ಆ ಕತ್ತಲಲ್ಲೂ ಅವಳ ನಾಗರ ಕಣ್ಣು ಸಣ್ಣಗೆ ಹೊಳೆಯುತ್ತಿದ್ದುದು ನಿಹಾರಿಕಾಳಿಗೆ ಗೋಚರವಾಗುತ್ತಿತ್ತು. ಕೈ ಹಿಡಿದುಕೊಂಡು ಬೆಟ್ಟ ಹತ್ತಿಸುತ್ತಿದ್ದ ಮಾಟಗಾತಿಯನ್ನ ಕೊಸರಿಕೊಂಡು ಈ ಮಗು ತನ್ನ ಮೇಲಕ್ಕೆ ಎರಗಿ ಬಂದು ಬಿಡಲಾರದು. ಹಾಗೊಮ್ಮೆ ಬಂದರೂ ಮರುದಿನದ ಅಂತಿಮ ಸಾಧನೆಗಾಗಿ ಇಷ್ಟೊಂದು ವರ್ಷಗಳ ಕಾಲ ಶ್ರುತಿಗೊಳಿಸಿಕೊಟ್ಟುಕೊಂಡಿರುವ ಇನಿಯನ್ನ ಅಷ್ಟು ಸಲೀಸಾಗಿ ತನ್ನ ಮೇಲೆ ಯುದ್ಧಕ್ಕೆ ಕಳಿಸುವ ಮೂರ್ಖತನಕ್ಕೆ ತೇಜಮ್ಮ ಈಡಾಗಲಾರಳು. ಇರುವ ಒಂದೇ ಅಪಾಯವೆಂದರೆ ಬೆಟ್ಟದ ಯಾವುದೋ ಒಂದು ತಿರುವಿನಲ್ಲಿ ಇಬ್ಬರೂ ತಿರುಗಿ ನಿಂತು ತನ್ನ ಮೇಲೆ ಕದನಕ್ಕೆ ಬಿದ್ದು ಬಿಡಬಹುದು. ಹಾಗೇನಾದರೂ ಆದಲ್ಲಿ ತಾನು ಅನಿವಾರ್ಯವಾಗಿ ಇನಿಯನ್ನೇ ಎದುರುಗೊಳ್ಳಬೇಕು. ತೇಜಮ್ಮನೊಂದಿಗಿನ ಕದನವೇನಿದ್ದರೂ ಅಗ್ನಿನಾಥನದು. ಹಾಗಂತ ದೃಢವಾಗಿ ಅನ್ನಿಸಿದ ಕೂಡಲೇ ಬಂಡೆಯೊಂದರ ಮರೆಯಲ್ಲಿ ನಿಂತಿದ್ದ ನಿಹಾರಿಕಾ ಈಚೆಗೆ ಬಂದು ತೇಜಮ್ಮ ಹತ್ತಿ ಹೋದ ಹಾದಿಯಲ್ಲೇ ಬೆಟ್ಟವೇರತೊಡಗಿದಳು. ಬೆಟ್ಟದ ಬುಡದಲ್ಲಿ ಅವಳಿಗಿನ್ನೂ ಅಘೋರಿಗಳ ಕಲರವ ಕೇಳಿಸುತ್ತಿತ್ತು. ಅವಳಿಗೀಗ ಮೇಲೆ ಮೇಲಕ್ಕೆ ಹತ್ತಿ ಹೋದ ತೇಜಮ್ಮ ಮತ್ತು ಇನಿ ಸ್ಪಷ್ಟವಾಗಿ ಕಾಣಿಸುತ್ತಿರಲಿಲ್ಲ. ಜೋಗೇರ ಗುಡ್ಡದ ದೈತ್ಯ ಬಂಡೆಗಳಿಗೆ ಸುರಿದ ಕತ್ತಲು ಹಿಂತಿರುಗಿ ಬಂದು ತನ್ನ ಕಣ್ಣುಗಳ ಒಳಕ್ಕೆ ಸ್ಥಾಪಿತವಾಗುತ್ತಿದೆ ಎನಿಸುತ್ತಿತ್ತು. ಆದರೂ ಕಣ್ಣು ಅಗಲ ಮಾಡಿಕೊಂಡು ಒಂದೇ ವೇಗದಲ್ಲಿ ಬೆಟ್ಟ ಹತ್ತತೊಡಗಿದಳು ನಿಹಾರಿಕಾ. ಹಾಗೆ ಸುಮಾರು ಎಂಟು ನಿಮಿಷಗಳ ತನಕ ಎಲ್ಲೂ ನಿಲ್ಲದೆ ಬೆಟ್ಟವೇರಿದ್ದಿರಬಹುದು. ದೊಡ್ಡದೊಂದು ಬಂಡೆಯನ್ನ ದಾಟಿಕೊಂಡು ಕತ್ತಲಲ್ಲೇ ತಡೆವರಿಸುತ್ತಾ ಮುಂದಿನ ಬಂಡೆಯನ್ನ ಎತ್ತಲಿಂದ ಬಳಸಿಕೊಂಡು ಹತ್ತಬೇಕು ಎಂದು ಯೋಚಿಸುತ್ತಾ ಹೆಜ್ಜೆ ಎತ್ತಿಟ್ಟವಳು ಥಟ್ಟನೆ ಮುಖಕ್ಕೆ ಮಿಂಚು ರಾಚಿದವಳಂತೆ ಸ್ತಂಭೀಭೂತಳಾಗಿ ನಿಂತು ಬಿಟ್ಟಳು ನಿಹಾರಿಕಾ. ಎದುರಿಗೇ ಕುಳಿತಿತ್ತು ಇನಿ. ಪುಟ್ಟದೊಂದು ಬಂಡೆಯ ಮೇಲೆ ಕೇವಲ ತನಗಾಗಿಯೇ ಕಾಯುತ್ತಿದೆಯೇನೋ ಎಂಬಂತೆ ತುದಿಗುಂಡಿಯಲ್ಲಿ ನಗ್ನವಾಗಿ ಕುಳಿತಿತ್ತು. ಅಂಥದ್ದೊಂದು ಅನಿರೀಕ್ಷಿತ ಮುಖಾಮುಖಿ ಆಗಬಹುದು ಎಂಬುದರ ನಿರೀಕ್ಷೆಯೂ ಇಲ್ಲದ ನಿಹಾರಿಕಾ ಅರೆ ಕ್ಷಣದ ಮಟ್ಟಿಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯದಾಗಿ ಕಲ್ಲಿನಂತೆ ನಿಂತುಬಿಟ್ಟಳು. ಅವಳ ಕಣ್ಣುಗಳಲ್ಲಿ ಭೀತಿಗಿಂತ ಹೆಚ್ಚಾಗಿ ದಿಕ್ಕು ತೋಚದ ತನವಿತ್ತು. ಬಿಕ್ಕಳಿಸಿತು ಇನಿ. ತಕ್ಷಣ ನಿಹಾರಿಕಾಳ ಬಲಗೈ ಮುಷ್ಟಿ ಉಕ್ಕಿನಂತೆ ಬಿಗಿದುಕೊಂಡವು. ವರ್ಷಗಟ್ಟಲೆ ವಾಮ ಸಾಧನೆ ಮಾಡಿದವಳಿಗೆ ಅನಿರೀಕ್ಷಿತವಾಗಿ ಶತ್ರು ದರ್ಶನವಾದಾಗ ಫಕ್ಕನೆ ನೆನಪಾದದ್ದು ಮಂತ್ರವಲ್ಲ, ಅವಳ ದೇಹ ಅವಳ ಅಪ್ಪಣೆಯನ್ನು ನಿರೀಕ್ಷಿಸದೆ ತಕ್ಷಣದ ಆಕ್ರಮಣಕ್ಕೆ ಪ್ರತಿಕ್ರಿಯಿಸಿತ್ತು. ಮುಷ್ಟಿ ಬಿಗಿಯಾಗಿತ್ತು. ಅವಡು ಕಚ್ಚಿಕೊಂಡಿದ್ದಳು. ಬೆಟ್ಟದ ಮೇಲಿನ ಕಾಲು ದೃಢಗೊಂಡಿದ್ದವು. ಅಂಥ ಕತ್ತಲಿನಲ್ಲೂ ಅಗಲಗೊಂಡ ನಿಹಾರಿಕಾಳ ಮೊನಚುಗಣ್ಣು ಇನಿಯ ಪ್ರತಿ ಕದಲಿಕೆಯನ್ನು ಗಮನಿಸುತ್ತಾ ಎಂಥ ಪ್ರಹಾರವೇ ನಡೆದರೂ ಅದನ್ನ ಎದುರುಗೊಳ್ಳೋದಕ್ಕೆ ಅಣಿಯಾಗಿಬಿಟ್ಟವು.
ಆದರೆ ನಕ್ಕಳು ಇನಿ. ಎಲ್ಲೋ ಕುಳಿತು ಆಟವಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಕಣ್ಣಿಗೆ ಬಿದ್ದ ತಾಯಿಯನ್ನು ನೋಡಿ ಸಣ್ಣಗೆ ನಗುವ ಮಗುವಿನಂತೆ ಅಮಾಯಕವಾಗಿ ನಕ್ಕಿದ್ದಳು ಇನಿ. ಆ ಸರ್ಪ ಸಂತಾನಿಯ ಕಣ್ಣುಗಳಲ್ಲಿ ಯುದ್ಧ ಘೋಷಣೆ ಇರಲಿಲ್ಲ, ಆಕ್ರಮಣಕ್ಕೆ ಮುಂಚಿನ ಸಿದ್ಧತೆ ಇರಲಿಲ್ಲ, ಕೊಲ್ಲುವ ಸನ್ನಾಹವಿರಲಿಲ್ಲ. ಒಂದು ಕ್ಷಣದ ಮಟ್ಟಿಗೆ ಅದೇನೆಂಬುದೇ ಅರ್ಥವಾಗದಂತಹ ತುಂಬಾ ಸ್ನಿಗ್ಧವಾದದ್ದೊಂದು ಪುಟ್ಟ ನಗೆ ಆ ಎರಡು ಹೊಳಪುಗಣ್ಣುಗಳಲ್ಲಿತ್ತು. ತೇಜಮ್ಮನೊಂದಿಗೆ ಚಕಚಕನೆ ಬೆಟ್ಟ ಹತ್ತುತ್ತಿದ್ದವಳು ಎಲ್ಲೋ ಒಂದು ಕಡೆ ಅವಳಿಂದ ಕಳಚಿಕೊಂಡು ತನ್ನನ್ನ ಹೀಗೆ ತಣ್ಣಗಿನ ನಗೆಯೊಂದಿಗೆ ಭೇಟಿಯಾಗಲೆಂದೇ ಬೆಟ್ಟದ ತಿರುವಿನಲ್ಲಿ ಕಾಯುತ್ತಾ ಕುಳಿತಿದ್ದಾಳೇನೋ ಅನ್ನಿಸಿಬಿಟ್ಟಿತು ನಿಹಾರಿಕಾಳಿಗೆ. ಬಿಗಿದ ಮುಷ್ಟಿ ಸಡಿಲಾಯಿತು. ಇದ್ದಕ್ಕಿದ್ದಂತೆ ಅವಳಲ್ಲೊಂದು ಮಾತೃಭಾವ ಜಾಗೃತವಾಗಿ ಹೋಯಿತು. ಏನೇ ಸರ್ಪಸಂತಾನವಾದರೂ ಈ ಮುದ್ದು ಮಗುವನ್ನ ತಾನು ಕೊಲ್ಲಲಾರೆ ಅನಿಸಿಬಿಟ್ಟಿತು. ಅನಿರೀಕ್ಷಿತವಾದ ಆಘಾತದಿಂದ ನಿಹಾರಿಕಾ ಚೇತರಿಸಿಕೊಂಡು ಮಗುವಿನೆಡೆಗೆ ತಿಳಿಯಾದದ್ದೊಂದು ನಗೆ ಬೀರುತ್ತಿದ್ದಂತೆಯೇ ಅವರಿಬ್ಬರ ಮಧ್ಯೆ ಯಾವುದೋ ಜನುಮ ಜನುಮಗಳ ಸಂಬಂಧ ಬೆಸೆದು ಹೋಯಿತೇನೋ ಎಂಬಂತಹ ಆತ್ಮೀಯ ಭಾವ ಪಸರಿಸಿಬಿಟ್ಟಿತು. ಎಲ್ಲವೂ ಕೆಲವೇ ಕ್ಷಣಗಳ ವ್ಯವಹಾರ ಎಂದು ಮತ್ತೊಮ್ಮೆ ಬಿಕ್ಕಳಿಸಿದ ಇನಿ ಕುಳಿತಿದ್ದ ಬಂಡೆಯಿಂದ ಕೆಳಕ್ಕೆ ಜಿಗಿದವಳೆ ವಿಚಿತ್ರವಾದದ್ದೊಂದು ಸಂತೋಷದ ಕೇಕೆ ಹಾಕಿಕೊಂಡು ಬೆಟ್ಟದ ನೆತ್ತಿಯ ಕಡೆಗೆ ಸರಸರಣೆ ಸಾಗಿ ಹೋಗುತ್ತಿದ್ದ ತೇಜಮ್ಮನ ಕಡೆಗೆ ಓಡಿಬಿಟ್ಟಳು. ನಿಹಾರಿಕಾಳಿಗೆ ಅಲ್ಲಿಂದ ತಕ್ಷಣಕ್ಕೆ ಕದಲಲು ಆಗಲೇ ಇಲ್ಲ. ಇನಿಯನ್ನ ಹಾಗೆ ಅನಿರೀಕ್ಷಿತವಾಗಿ ಎದಿರಾದದಕ್ಕಿಂತ ಹೆಚ್ಚಾಗಿ ಅರ್ಧ ರಾತ್ರಿಯ ಆ ಕತ್ತಲಲ್ಲಿ ಅರಳಿದ ಅವಳ ನಗೆ ನಿಹಾರಿಕಾಳನ ಹೆಚ್ಚು ಕಲರವಕ್ಕೆ ಈಡು ಮಾಡಿತ್ತು. ಕೆಲವೇ ಕ್ಷಣಗಳಲ್ಲಿ ಏನೆಲ್ಲ ಭಾವನೆಗಳನ್ನ ವ್ಯಕ್ತಪಡಿಸಿ ಒಂದು ಮುಗುಳ್ನಗೆಯನ್ನ ಎತ್ತಿಕೊಟ್ಟು ಹೋಗಿಬಿಟ್ಟಲ್ಲ ಮಗು. ಅದರ ಉದ್ದೇಶವಾದರೂ ಏನಿತ್ತು? ಈ ಕ್ಷಣಕ್ಕಾಗಿ ಅದೆಷ್ಟು ಜನ್ಮಗಳಿಂದ ಕಾಯುತ್ತಿತ್ತು. ಇದು ಯಾವ ಜನ್ಮದ ಬಂಧು? ಯೋಚನೆ ಮಾಡುತ್ತಾ ನಿಂತು ಬಿಟ್ಟಳು ನಿಹಾರಿಕಾ. ಹಾಗೆ ಬಂಡೆಯಿಂದ ಇಳಿದು ಬೆಟ್ಟದ ನೆತ್ತಿಯ ಕಡೆಗೆ ಓಡಿ ಹೋದ ಇನಿ ತನ್ನ ಬಗ್ಗೆ ತೇಜಮ್ಮನಿಗೆ ಏನನ್ನೂ ಹೇಳಲಿಕ್ಕೆ ಇಲ್ಲವೆಂದು ಅದೇಕೋ ನಿಹಾರಿಕಾಳಿಗೆ ಬಲವಾಗಿ ಅನ್ನಿಸಿಬಿಟ್ಟಿತು. ಅವಳು ಮೊದಲಿಗಿಂತ ಹುರುಪಿನಿಂದ ಬೆಟ್ಟವೇರತೊಡಗಿದ್ದಳು. ಅತ್ತ ಚಿದ್ರಿಯ ಮಾಟಗಾತಿ ತೇಜಮ್ಮ ಇದ್ಯಾವುದನ್ನೂ ಲೆಕ್ಕಿಸದ ಗಮನಿಸದ ಸ್ಥಿತಿಯಲ್ಲಿ ಬೆಟ್ಟವೇರುತ್ತಿದ್ದಳು. ಜೋಗೇರ ಗುಡ್ಡದ ನೆತ್ತಿಯ ಮೇಲಿನ ಕೋಡುಗಲ್ಲುಗಳಿಗೆ ಸಮೀಪವಾಗುತ್ತಿದ್ದಂತೆಲ್ಲ ಅವಳಲ್ಲಿ ಹಠಾತ್ತನೆ ಬದಲಾವಣೆಗಳು ಕಾಣಿಸಿಕೊಳ್ಳತೊಡಗಿದ್ದವು. ಇದ್ದಕ್ಕಿದ್ದಂತೆ ಕೆಂಡಾಮಂಡಲದಂತಹ ಜ್ವರವೇರತೊಡಗಿತು. ಕಣ್ಣುಗಳು ಭಗಭಗನೆ ಉರಿಯತೊಡಗಿದವು. ರೆಪ್ಪೆ ಮುಚ್ಚಿಕೊಳ್ಳಲಾಗದಷ್ಟು ಮುಂದಕ್ಕೆ ಕಣ್ಣ ಗುಡ್ಡೆಗಳು ಉಬುಕಿ ಬಂದಿದ್ದವು. ತೇಜಮ್ಮ ಬಳಲಿದ ಆನೆಯಂತೆ ಉಸಿರಾಡುತ್ತಿದ್ದಳು, ರೊಪ್ಪುತ್ತಿದ್ದಳು. ಅವಳ ಸೆರಗು ಬಿದ್ದು ಹೋಗಿ, ಸೀರೆಯ ಗಂಟು ಕಳಚಿ ಹೋಗಿ, ಇನ್ನೇನು ಬೆತ್ತಲೆಗೂ ಅವಳಿಗೂ ಅಂಥ ವ್ಯತ್ಯಾಸವೇನೂ ಉಳಿದಿಲ್ಲವೆಂಬಂತಹ ಸ್ಥಿತಿ ಸಮೀಪಿಸುತ್ತಿತ್ತು.
ಅವಳು ಪಠಿಸುತ್ತಿದ್ದುದು ಮಂತ್ರವೋ ಅದು ಬಳಲಿದ ಜೀವದ ಒರಳುವಿಕೆಯೋ ವ್ಯತ್ಯಾಸ ಗೊತ್ತಾಗ್ತಾ ಇರಲಿಲ್ಲ. ಇದ್ದಕ್ಕಿದ್ದಂತೆ ಒಮ್ಮೆ ನಿಂತು ಬಿಡುತ್ತಿದ್ದಳು. ಜೊತೆಗೆ ಇನಿ ಬರ್ತಾ ಇದ್ದಾಳೋ ಇಲ್ಲವೋ ಎಂಬಂತೆ ತಿರುಗಿ ನೋಡ್ತಾ ಇದ್ದಳು. ಆದರೆ ಅವಳಿಗೆ ಇನಿಯ ಬರುವಿಕೆಯ ಬಗ್ಗೆ ಅನುಮಾನವಾಗಲಿ ಆತಂಕವಾಗಲಿ ಇದ್ದಂತಿರಲಿಲ್ಲ. ಈ ತನಕ ನೀಡಿರುವ ದೀಕ್ಷೆ, ಮಾಡಿಸಿರುವ ಸಾಧನೆಗಳ ಪರಿಣಾಮ ಹುಸಿ ಹೋಗೋದಿಲ್ಲ. ಎಲ್ಲಿ ಬಿಟ್ಟು ಬಂದರೂ ಇನಿ ತನ್ನನ್ನು ಆಯಸ್ಕಾಂತಕ್ಕೆ ಬೆನ್ನತ್ತಿದ ಕಬ್ಬಿಣದಂತೆ ಹಿಂಬಾಲಿಸುತ್ತಾಳೆ. ತೇಜಮ್ಮನಿಗೆ ಅದು ಗೊತ್ತಿತ್ತು. ಆದರೆ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿದ್ದ ತನ್ನ ದೇಹಸ್ಥಿತಿಯ ಬಗ್ಗೆಯೇ ಅವಳು ಕಳವಳಗೊಳ್ಳುತ್ತಿದ್ದಳು. ಮಳೆಯ ಮೊದಲ ಹನಿಯನ್ನ ಎದುರಿಸೋದಾದರೂ ಹೇಗೆ? ನೀರಿನ ನೆನಪೇ ತೇಜಮ್ಮನಲ್ಲಿ ತಳಮಳ ಹುಟ್ಟಿಸುತ್ತಿತ್ತು. ಕಂಕುಳಲ್ಲಿ ಅದುಮಿಟ್ಟುಕೊಂಡಿದ್ದ ಅಸಂಖ್ಯ ಮೂಲೆಗಳ ಶ್ರೀಚಕ್ರದ ಬೆಳ್ಳಿ ರೇಖನ್ನ ರಕ್ಷಣೆಗೆಂಬಂತೆ ಪದೇ ಪದೇ ತೆಗೆದು ಎದೆಗೆ ಒತ್ತಿಕೊಳ್ಳುತ್ತಿದ್ದಳು. ಅವಳಿಗೀಗ ಅಘೋರರ ಭಯವಿರಲಿಲ್ಲ, ಅಂಥ ಅಗ್ನಿನಾಥನ ಭಯವೂ ಇರಲಿಲ್ಲ. ಇದ್ದಿದ್ದು ಕೇವಲ ಜಲಭಯ. ತಾನು ತುಂಬಾ ಭರವಸೆ ಇಟ್ಟುಕೊಂಡು ವರ್ಷಗಟ್ಟಲೆ ಪ್ರಯತ್ನದ ನಂತರ ಎಲ್ಲವನ್ನೂ ಸಾಧಿಸಿ ಅನುವು ಮಾಡಿಕೊಂಡು ನಾಗವಲ್ಲಿಯನ್ನ ಬೆಟ್ಟ ಹತ್ತಿಸಿಕೊಂಡು ಬಂದಾಗಿದೆ. ಪರಿಣಾಮದ ಫಲಿತಾಂಶದ ಪ್ರಶ್ನೆಯೇ ಇಲ್ಲ. ಅಂತಿಮ ಯುದ್ಧದಲ್ಲಿ ಸೋಲು ಗೆಲುವು ಎರಡರಲ್ಲೊಂದು ಖಚಿತ. ಸೋಲೆಂದರೆ ಸಾವು, ಗೆಲುವೆಂದರೆ ಸಮಸ್ತ ವಾಮ ಪ್ರಪಂಚದ ಒಡೆತನ. ಎರಡಕ್ಕೂ ಸಿದ್ಧಳಾಗಿಯೇ ಬಂದಿದ್ದಾಳೆ ತಾನು. ಆದರೆ ಅಂತಿಮ ಸಾಧನೆ ಆಗೋದಕ್ಕೆ ಮೊದಲೇ, ಸ್ವಾತಿಯ ಸೂರ್ಯೋದಯಕ್ಕೆ ಮೊದಲೇ ಆಕಾಶದ ಒಡಲು ಹರಿದುಕೊಂಡು ನೀರು ಧುಮ್ಮಿಕ್ಕಿ ಬಿಟ್ಟರೆ? ಓಹೋ, ಅದೊಂದು ಮಾತ್ರ ಆಗಬಾರದು. ಒರೆಯಿಂದ ಖಡ್ಗ ಹಿರಿಯೋದಕ್ಕೆ ಮೊದಲೇ ಯೋಧ ಸಾಯಬಾರದು. ಮತ್ತೆ ಮತ್ತೆ ಶ್ರೀಚಕ್ರವನ್ನ ತಬ್ಬಿಕೊಂಡು ದಪದಪನೆ ಹೆಜ್ಜೆ ಹಾಕುತ್ತಿದ್ದಳು ತೇಜಮ್ಮ. ಆಗಾಗ ಇನಿಯನ್ನ ಹುಡುಕಿಕೊಂಡು ತಿರುಗಿ ನೋಡ್ತಾ ಇದ್ದವಳಿಗೆ ತಮ್ಮಿಬ್ಬರನ್ನು ಆಕೃತಿಯೊಂದು ಹಿಂಬಾಲಿಸುತ್ತಿದೆ ಎಂಬುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅದು ಅಗ್ನಿನಾಥನ ಪತ್ನಿ ನಿಹಾರಿಕಾಳೆ ಇರಬಹುದು ಎಂದು ಅನಿಸುತ್ತಿತ್ತು. ಬಂದರೇನಂತೆ, ವಧಾಸ್ಥಾನಕ್ಕೆ ಯಾರು ಬಂದರು, ಎಷ್ಟೇ ಜನ ಬಂದರು, ಅಲ್ಲಿ ನಡೆಯಲಿರುವುದು ತನ್ನ ಅಗ್ನಿನಾಥನ ಮಧ್ಯದ ಕೊನೆಯ ಕದನ. ಅದರಲ್ಲಿ ತಾನು ಗೆದ್ದದ್ದೇ ಆದರೆ ಉಳಿದವರ್ಯಾರೂ ಜೀವಂತವಾಗಿ ಜೋಗೇರ ಗುಡ್ಡದಿಂದ ಇಳಿದು ಹೋಗುವುದಿಲ್ಲ. ಯಾರು ಬಂದರೇನಂತೆ, ಈಗ ತಾನಿರುವ ಸ್ಥಿತಿಯಲ್ಲಿ ಯೋಚನೆ ಮಾಡಬೇಕಾದದ್ದು ಕದನದ ಬಗ್ಗೆ ಅಲ್ಲ, ಸ್ವಾತಿ ಮಳೆಯ ಮೊದಲ ಹನಿಯ ಬಗ್ಗೆ, ಅದಕ್ಕೆ ಮುಂಚಿನ ಸೂರ್ಯೋದಯದ ಬಗ್ಗೆ, ಆಮೇಲೆ ಸಂಭವಿಸಲಿರುವ ಮಹಾನ್ ಘಟನೆಯ ಬಗ್ಗೆ ಅಷ್ಟೇ. ಹಾಗಂದುಕೊಂಡೇ ಜೋಗೇರ ಗುಡ್ಡದ ನೆತ್ತಿಯ ಮೇಲಿನ ದೈತ್ಯಾಕಾರದ ಕೋಡುಗಲ್ಲಿನ ಎದುರಿಗಿರುವ ಪುಟ್ಟ ಬಯಲಿನ ಒಳಕ್ಕೆ ಕಾಲಿಟ್ಟು ಬಿಟ್ಟಳು ತೇಜಮ್ಮ.
ಆಗ ಬುಸುಗುಟ್ಟಿತು ಸರ್ಪ ಸಂಕುಲ. ಗಿರಿಯ ಪೊಟರೆ, ಸಂದು, ಪೊದೆಗಳಲ್ಲಿದ್ದ ಸರೀಸೃಪಗಳೆಲ್ಲ ಒಂದೇ ಸಲಕ್ಕೆ ಹೆಡೆ ಎತ್ತಿದಂತಾಯಿತು. ಕೈಯಲ್ಲಿ ರಕ್ತ ತುಂಬಿದ್ದ ಕಪಾಲ ಹಿಡಿದಿದ್ದ ಅಘೋರಿಯೊಬ್ಬ ಅದೇಕೋ ಸಿಡಿಲು ತಾಕಿದವನಂತೆ ಚೀರಿಕೊಂಡ. ದಿಕ್ಕು ದಿಕ್ಕುಗಳಲ್ಲಿ ರಕ್ಷಣೆಗೆ ನಿಂತಿದ್ದ ಉಳಿದ ಅಘೋರಿಗಳು ಭಯವೆಲ್ಲ ದೂರಾಗಲೆಂಬಂತೆ ಶಂಭೋ ಶಂಕರ ಎಂದು ಉದ್ಗರಿಸಿದರು. ಜೋಗೇರ ಗುಡ್ಡ ರಾತ್ರಿಯ ಕತ್ತಲಲ್ಲಿ ಸಣ್ಣಗೆ ಕಂಪಿಸಿತು. ಕನೆ ಬಿಕ್ಕಳಿಸಿದ ಇನಿ ಕೋಡುಗಲ್ಲುಗಳ ಮುಂದಕ್ಕೆ ಬಂದು ನಿಲ್ಲುತ್ತಿದ್ದಂತೆಯೇ ಯಾರದೋ ಆಣತಿಗೆ ಒಳಗಾದವಳಂತೆ ಸಾಂಪಟ್ಯದಲ್ಲಿ ಕಲಿತ ಮಂತ್ರಗಳನ್ನೆಲ್ಲ ಒಂದಾದ ಮೇಲೊಂದರಂತೆ ಪಠಿಸತೊಡಗಿದಳು. ಇದ್ದಕ್ಕಿದ್ದಂತೆ ಬೆಟ್ಟದ ನೆತ್ತಿಯ ಮೇಲಿನ ಪರಿಸರವೇ ಬದಲಾಗಿ ಹೋಯಿತು. ಆಗ ಇಳಿಯಿತು ಬೆವರ ಧಾರೆ. ಗವಿಯೊಳಗೆ ಕುಳಿತು ಜಗತ್ತನ್ನೇ ಮರೆಯುವಂತಹ ಏಕಾಗ್ರ ಸ್ಥಿತಿಯಲ್ಲಿದ್ದ ಅಗ್ನಿನಾಥನ ಬಲಗಿವಿಯ ಬದಿಯಿಂದ ಬಸಿದ ಬೆವರು ಕತ್ತಿನ ಮೇಲಕ್ಕೆ ಇಳಿಯತೊಡಗಿತು. ಆ ಬೆವರ ಧಾರೆಗೆ ಕಾರಣವಾದದ್ದು ಭಯವೇ ಅಥವಾ ಮತ್ತೇನಾದರೂ?